ಅದು ಐತಿಹಾಸಿಕ ಕೆರೆ. ಇದೀಗ ಆ ಕೆರೆ ತುಂಬಿದ್ದು ಹದಿನೈದು ವರ್ಷಗಳ ಬಳಿಕ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು ತೆಪ್ಪೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಿದರಲ್ಲದೆ ತೆಪ್ಪೋತ್ಸವವನ್ನ ಕಣ್ತುಂಬಿಕೊಂಡು ಪುನೀತರಾದರು. ಹಾಗಿದ್ದರೆ ಆ ಐತಿಹಾಸಿಕ ಕೆರೆ ಯಾವುದು, ತೆಪ್ಪೋತ್ಸವ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಐತಿಹಾಸಿಕ ಕೆರೆಯಲ್ಲಿ ನಡೆಯಿತು ಹೆಳವನಕಟ್ಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ತೆಪ್ಪೋತ್ಸವ. harihara ತಾಲೂಕಿನ ಕೊಮರನಹಳ್ಳಿ ಕೆರೆಯಲ್ಲಿ ನಡೆಯಿತು ವೈಭವದ ತೆಪ್ಪೋತ್ಸವ. ಹದಿನೈದು ವರ್ಷಗಳ ಬಳಿಕ ನಡೆದ ತೆಪ್ಪೋತ್ಸವವನ್ನ ಕಣ್ತುಂಬಿಕೊಂಡ ಭಕ್ತರು. ಹೀಗೆ ಬೃಹತ್ತಾಗಿ ನಿರ್ಮಾಣ ಮಾಡಿರುವ ತೆಪ್ಪದಲ್ಲಿ ವಿರಾಜಮಾನವಾಗಿ ಕುಳಿತಿರುವ ಹೆಳವನಕಟ್ಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ, ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿರುವ ತೆಪ್ಪ, ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆಯುತ್ತಿರುವ ಭಕ್ತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಕೊಮರನಹಳ್ಳಿ ಗ್ರಾಮದಲ್ಲಿ. ಹೌದು, ಐತಿಹಾಸಿಕ ಪರಂಪರೆಯನ್ನ ಹೊಂದಿರುವ ಕೊಮರನಹಳ್ಳಿ ಗ್ರಾಮದ ಹೆಳವನಕಟ್ಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದೇವಸ್ಥಾನ ಮುಂಭಾಗದ ಕೆರೆಯಲ್ಲಿ ಸುಮಾರು ಹದಿನೈದು ವರ್ಷಗಳ ನಂತರ ದೀಪೋತ್ಸವ ಮತ್ತು ತೆಪ್ಪೋತ್ಸವವನ್ನ ಆಚರಣೆ ಮಾಡಲಾಯಿತು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಶಂಕರ್ಲಿಂಗ ಭಗವಾನ್ ನೇತೃತ್ವದಲ್ಲಿ ಈ ಕೆರೆಯಲ್ಲಿ ಮೊದಲ ಬಾರಿ ದೀಪೋತ್ಸವ ಮತ್ತು ತೆಪ್ಪೋತ್ಸವವನ್ನು ಮಾಡಲಾಗಿದ್ದು, ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಎರಡನೇ ಬಾರಿಗೆ ದೀಪೋತ್ಸವ ಮತ್ತು ತೆಪ್ಪೋತ್ಸವವನ್ನ ಆಚರಣೆ ಮಾಡಲಾಗಿತ್ತು. ಅದಾದ ಬಳಿಕ ಸುಮಾರು ಹದಿನೈದು ವರ್ಷಗಳ ನಂತರ ಶುಕ್ರವಾರ ಹೆಳವನಕಟ್ಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದೀಪೋತ್ಸವ ಮತ್ತು ತೆಪ್ಪೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ದು, ಸುತ್ತಮುತ್ತ ಗ್ರಾಮಸ್ಥರು ಈ ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು.
ಸ್ವತಂತ್ರ ಬಂದ ನಂತರ ಮೂರನೇ ಬಾರಿಗೆ ಮೂರನೇ ಬಾರಿಗೆ ಈ ಒಂದು ತೆಪ್ಪೋತ್ಸವವನ್ನು ಹಮ್ಮಿಕೊಳ್ಳಲಾಗ್ತಿದೆ. ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಲಿ ಈ ತೆಪ್ಪೋತ್ಸವ ಶಂಕರ್ ಭಗವಾನ್ ಶಂಕರಲಿಂಗ ಭಗವಾನ್ ನೇತೃತ್ವದಲ್ಲಿ ನಡೆದಿತ್ತು. ಅದಾದ್ಮೇಲೆ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಲಿ ನಡೆದಿತ್ತು ಈ ಒಂದು ತೆಪ್ಪೋತ್ಸವ. ಸುಮಾರು ಹದಿನೈದು ವರ್ಷಗಳ ನಂತರ ಈ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಈ ಒಂದು ತೆಪ್ಪೋತ್ಸವನ ಕೊಮಾರನಹಳ್ಳಿ ಗ್ರಾಮಸ್ಥರು ಸುತ್ತಮುತ್ತಲ ಏನು ಏಳು ಹಳ್ಳಿಗಳ ಭಕ್ತಾದಿಗಳ ನೆರವಿನಿಂದ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಹಾಗೂ ನಮ್ಮ ಎಲ್ಲ ಸರ್ಕಾರಿ ನೌಕರರು ಇರ್ಬೋದು, ನಮ್ಮ ಭಕ್ತಾದಿಗಳಿರ್ಬೋದು, ಎಲ್ಲರ ನೆರವಿನಿಂದ ಸುಮಾರು ಹದಿನೈದು ವರ್ಷಗಳ ನಂತರ ಈ ಒಂದು ತೆಪ್ಪೋತ್ಸವವನ್ನು ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಭಕ್ತರ ನೆರವು ಸಹ ಸಿಕ್ಕಿದೆ ನಮಗೆ. ಎಲ್ಲ ಹಣಕಾಸಿನ ಸಹಕಾರ ಇರ್ಬೋದು, ಎಲ್ಲ ರೀತಿಯ ಸಹಕಾರ ನಮಗೆ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ನಮಗೆ ಒಂದು ಇವತ್ತು ನಡೀತಕ್ಕಂಥ ವಿಜೃಂಭಣೆಯ ಈ ತೆಪ್ಪೋತ್ಸವದಿಂದ ಎಲ್ಲ ಭಕ್ತಾದಿಗಳಿಗೆ ಒಂದು ಸನ್ಮಂಗಳ ಉಂಟಾಗ್ಲಿ ಅಂತೇಳಿ ನಾನು ಈ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಒಂಬೈನೂರ ಐವತ್ತೊಂದನೇ ಇಸ್ವಿಗೆ ಒಂದು ಸರಿ ತೆಪ್ಪೋತ್ಸವ ಮಾಡಿದ್ದಾರೆ. ಅದಾದ ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಸರಿ ತೆಪ್ಪೋತ್ಸವ ಮಾಡಿದ್ದೇವೆ. ಈಗ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಸರಿ ತೆಪ್ಪೋತ್ಸವ ಮಾಡಿದ್ದೇವೆ. ಇಲ್ಲಿ ಎಂಟು ಹಳ್ಳಿ ಜನ ಎಂಟು ಹಳ್ಳಿ ಇದ್ದಾನ ಸೇರ್ಕೊಂಡು ಎಲ್ಲ ದೇವರುಗಳು ಹದಿಮೂರು ದೇವರು ತಂದಿದ್ದಾವೆ.
ಇಪ್ಪತ್ನಾಲ್ಕು.
ಇದನ್ನು ನಾಡಿನ ಶ್ರೇಯಸ್ಸಿಗಂತೂ ಸುತ್ತಮುತ್ತಲ ಭಾಗದಲ್ಲಿ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾವೆ. ಪ್ರತಿ ವರ್ಷ ಏನು ಮಾಡ್ತಾಯಿಲ್ಲ, ಇಲ್ಲ ಹದಿನೈದು ವರ್ಷನಂತಿಲ್ಲ, ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದು ಮೂರನೇ ಬಾರಿ. ಅಂದರೆ ನಾವು ಹುಟ್ಟಿದ ಮೇಲೆ ಇದು ಎರಡನೇ ಬಾರಿ. ನಾವು ಹುಟ್ಟೋಕ್ಕಿಂತ ಮುಂಚೆ ಒಂದು ಬಾರಿ ಹೊಟ್ಟೆ ಮೂರೇ ಮೂರನೇ ಸರಿ ಆಗ್ತಾ ಇರೋದು. ಏನು ಮುಹೂರ್ತ ಏನು ಯಾವ ಮುಹೂರ್ತನಿಲ್ಲ ಊರಿನಲ್ಲಿ
ಅರಳಳ್ಳಿ ಆಂಜನೇಯ ಸ್ವಾಮಿಯ ಅಪ್ಪಣೆ ಕೇಳಿ ಡೇಟ್ ಫಿಕ್ಸ್ ಮಾಡ್ತೇವೆ.
ಕೇಳಿ ಫಿಕ್ಸ್ ಮಾಡ್ತಾಯಿದ್ವಿ. ಅರಳಳ್ಳಿ ಆಂಜನೇಯ ಸ್ವಾಮಿ ಕೇಳಿ ನಾವು ಇದರ ಡೇಟ್ ಫಿಕ್ಸ್ ಮಾಡಿ ಈಗ ಈ ಸರಿ ಇದು ಕಾರ್ಯಕ್ರಮ ಮಾಡಿದ್ವಿ.
ಎಷ್ಟು ದೇವ್ರು ಬರ್ತದೆ ಸರ್ ಇಲ್ಲೆಲ್ಲ ಏನು?
ಇವತ್ತು ಹದಿಮೂರು ದೇವರು ಹದಿಮೂರು ದೇವರು ಇಲ್ಲಿ ಭಾಗವಹಿಸಿದ್ವು.
ಹ್ಞೂ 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 ಮೂರು ದೇವರು.
ಈ ತೆಪ್ಪದಲ್ಲಿ ಮೂರು ದೇವರು ಹೋಗಿದ್ದಾವೆ, ಇನ್ನು ಉಳ್ಕಿವೆಲ್ಲ ಹತ್ತು ದೇವರು ಇಲ್ಲೇ ಕಟ್ಟೆ ಮೇಲೆ ಇದ್ದಾವೆ.
ಹಾಂ ಹಾಂ.
ಮತ್ತು ಎಲ್ಲ ದೇವರಿಗೂ ಕರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಆಗಲ್ಲ.
ಹ್ಞೂ
ಅದಕ್ಕೋಸ್ಕರ ಸುತ್ತಮುತ್ತ ಎಲ್ಲ ಭಾಗದಿಂದನೂ ಇವತ್ತೊಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಾಗವಹಿಸಿ ಬೆಳಗಿಂದನೂ ದೇವ್ರ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದ್ರ ಜೊತೆಗೆ ಅನ್ನಪ್ರಸಾದನ ವ್ಯವಸ್ಥೆ ಮಾಡಿದ್ದಾರೆ. ವ್ಯವಸ್ಥೆನೂ ಎಲ್ಲ ಚೆನ್ನಾಗಾಗಿದೆ. ಒಂದು ಸರಿ ಪುಷ್ಕರಣಿಯಲ್ಲಿ ಮಾಡಿದ್ದಾರೆ ಬಿಟ್ಟರೆ ಕೆರೆಗಳಲ್ಲಿ ಎಲ್ಲೆಲ್ಲಿ ಮಾಡಿಲ್ಲ ನಮ್ಮ ಜಿಲ್ಲೆದ ಒಳಗೆ.
ಹ್ಞೂ ಹಾಂ ಹಾಂ.
ಕೆರೆ ಅಂದರೆ ಇದು ಎಳವರನ ಕಟ್ಟೆಗೆ ಎಳವ ಕಟ್ಟಿದ್ದ ಕೆರೆ, ಗಿರಿಯಮ್ಮನ ಇಲ್ಲಿ ತಪಸ್ವಿ, ಆ ತಪಸ್ವಿಗೆ ರಂಗನಾಥ ಸ್ವಾಮಿ ಒಲ್ದು ಇಲ್ಲೇ ಇದು ವಿಶೇಷ ಸ್ಥಳ ಇದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ಇದು ಬಿಟ್ಟರೆ ನಮ್ಮ ಹೊನ್ನಾಳಿ, ಇದು ಹೊನ್ನಾಳಿ ತಾಲೂಕಿನಲ್ಲಿ ಪವ ಕಮ್ಮರಗಟ್ಟೆ, ಅದು ಬಿಟ್ಟರೆ ಇದು ಇದೆ ನಮ್ಮಲ್ಲೇ ವಿಶೇಷ.
ಈ ತೆಪ್ಪೋತ್ಸವಕ್ಕೆ ಮಲೆಬೆನ್ನೂರು, ಹರಳಹಳ್ಳಿ, ದಿಬ್ಬದಹಳ್ಳಿ, ಎರೆಹಳ್ಳಿ, ಹಾಲಿವಾಣ, ಕೊಪ್ಪ, ತಿಮ್ಲಾಪುರ ಗ್ರಾಮಗಳ ಹನ್ನೆರಡು ದೇವರ ಮೂರ್ತಿಗಳನ್ನ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮೂಲಕ ಕೊಮರನಹಳ್ಳಿ ಕೆರೆಯ ಬಳಿ ತರಲಾಯಿತು. ನಂತರ ಎಲ್ಲ ದೇವರುಗಳು ಆಂಜನೇಯ ಸ್ವಾಮಿ ಕಾರ್ಣಿಕ ಹೇಳುವ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ನಂತರ ಕೊಮರನಹಳ್ಳಿಯ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗಳನ್ನ ಹೂವಿನಿಂದ ಅಲಂಕಾರ ಮಾಡಿದ್ದ ತೆಪ್ಪದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ ಬಳಿಕ ಭಕ್ತರು ಜಯಘೋಷಗಳೊಂದಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ತೆಪ್ಪೋತ್ಸವಕ್ಕೆ ಚಾಲನೆ ನೀಡಲಾಯಿತು.
ಹೇಳ್ತಾ ಇದ್ದಾರೆ ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತು ಈಗ ಇದನ್ನು ನೋಡುವಂಥ ಪುಣ್ಯ ಈಗಿನ ಎಲ್ಲ ಜನಗಳಿಗೆ ಲಭಿಸಿದೆ. ಆ ಭಗವಂತನ ಕೃಪೆಯಿಂದ ಈ ಬಾರಿ ಒಳ್ಳೆ ಮಳೆಗಾಲ ಆಗಿ ಕೆರೆ ತುಂಬಿದೆ. ರೈತ ಸಮುದಾಯ ಕೂಡ ಅತ್ಯಂತ ಸಂತೋಷದಿಂದಿದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ತಿಂಗಳಾನುಗಟ್ಟಲೆ, ಅದರಲ್ಲಿ ವಿಶೇಷವಾಗಿ ಕೊಮಾರನಹಳ್ಳಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಭಕ್ತಾದಿಗಳು ಓಡಾಟ ಮಾಡಿ ಎಲ್ಲ ಜನಗಳಿಗೆ ವಿಷಯ ತಿಳಿಸಿ ಭಾಳ ಅಚ್ಚುಕಟ್ಟಾಗಿ ಭಾಳ ಅದ್ಧೂರಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲಿ ನೋಡಿದರೂ ಕೂಡ ಜನಸಾಗರ, ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ರಂಗನಾಥ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾನೆ. ಮುಂದಿನ ದಿನಗಳಲ್ಲಿ ಎಲ್ಲರ ಜೀವನದಲ್ಲೂ ಕೂಡ ಸುಖ, ಶಾಂತಿ, ಸಂತೋಷ.
ಸ್ವಾಮಿ ಇದೆ ಕ್ಷೇತ್ರ ಅತ್ಯಂತ ಸುಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಇದ್ರ ಪಕ್ಕದಲ್ಲೇ ಇರ್ತಕ್ಕಂಥ ಈ ಕೆರೆ ತುಂಬಿದರೆ ಸುಮಾರು ನಮ್ಮ ತಾಲೂಕಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಊರುಗಳಿಗೆ ವಾಟರ್ ಸೋರ್ಸ್ ಜಾಸ್ತಿ ಆಗ್ತದೆ ಅಂತೇಳಿ ಮೊದಲಿಂದಲೂ ಕೂಡ ನಮ್ಮ ರೈತರಿಗೆ ಭಾಳಷ್ಟು ದೊಡ್ಡ ನಂಬಿಕೆ. ಅದರಲ್ಲೂ ಈ ಕೆರೆ ತುಂಬಿದಾಗಲೆಲ್ಲ ಈ ಭಾಗದ ಒಂದು ಮೂವತ್ತರಿಂದ ನಲವತ್ತು ಹಳ್ಳಿ ಜನರು ಇದನ್ನೊಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡೂ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮನ ನಾವು ಭಾಳ ಅತ್ಯಂತ ಕಣ್ಣಾರೆ ನೋಡಿದ್ದೀವಿ. ಆದರೆ ದಿನ ಕಳೆದಂತೆ ಈ ತೆಪ್ಪೋತ್ಸವವನ್ನು ಜನಸಾಗರ ಬಂದು ಇದನ್ನು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಕಣ್ಣು ತುಂಬಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಖಂಡಿತ ನಮ್ಮ ರೈತ ಒಂದು ಸಂಕುಲಕ್ಕೆ ಈ ಕೆರೆ ತುಂಬಿರ್ತಕ್ಕಂಥದ್ದು, ಈ ತೆಪ್ಪೋತ್ಸವ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಹಬ್ಬದ ಒಂದು ವಾತಾವರಣ ಆಗಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ರಂಗನಾಥ ಸ್ವಾಮಿ ಆಶೀರ್ವಾದದಿಂದ ಪ್ರತಿ ವರ್ಷವೂ ಈ ಕೆರೆ ತುಂಬತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಲಿ ಅಂತೇಳಿ ಇವತ್ತು ಅತ್ಯಂತ ಭಕ್ತಿಯಿಂದ ನಮ್ಮ ತಾಲೂಕಿನ ಜನರೆಲ್ಲರೂ ಕೂಡ ಬೇಡ್ಕೊಂಡಿದ್ದಾರೆ. ನಾವು ಎಲ್ಲರೂ ಕೂಡ ಸಂಭ್ರಮದಿಂದ ಇದರಲ್ಲಿ ಪಾಲ್ಗೊಂಡಿದ್ದೀವಿ.
ಕೊಮ್ಮನಹಳ್ಳಿ ಕೆರೆ ಅನ್ನೋದು ನಮ್ಮ ಈ ಭಾಗಕ್ಕೆ ಸುಮಾರು ಒಂದು ಹತ್ತರಿಂದ ಹದಿನೈದು ಹಳ್ಳಿಗಳಿಗೆ ತುಂಬ ಉಪಯುಕ್ತ ಆದಂಥ ಕೆರೆ ಇದು. ಇನ್ನೊಂದು ಸ್ಪೆಷಾಲಿಟಿ ಈ ಕೆರೆದೇನೆಂದರೆ, ಇಲ್ಲಿ ಯಾವುದೇ ಥರ ಒಂದು ಹನಿನೂ ಕೂಡ ವೇಸ್ಟ್ ನೀರು ಬರಲ್ಲ. ಎಲ್ಲ ಗುಡ್ಡಕ್ಕೆ ಬಂದು ನೀರು ಬಂದಿರೋದ್ರಿಂದ, ಬಂದು ಹರಿದು ನಿಲ್ಲತಕ್ಕಂಥ ಇದೊಂಥರ ಪವಿತ್ರ ಕೆರೆ ಅಂತ ಹಿಂದ್ಲಿಂದನೂ ಹೇಳ್ಕೊಂತ ಬರ್ತಾ ಇದ್ದಾರೆ. ಅದಕ್ಕೂ ಪೂರಕವಾಗಿ ಮತ್ತು ಇಲ್ಲಿ ಏನು ಎಳವನಕಟ್ಟೆ ಗಿರಿಯಮ್ಮ ದೇವಸ್ಥಾನ, ರಂಗನಾಥ ದೇವಸ್ಥಾನ, ಗಿರಿಯಮ್ಮ ದೇವಸ್ಥಾನ, ಅದೊಂದು ಒಂದು ಪುರಾತನ ಕಥೆ ಇದೆ. ಅದನ್ನು ಈಗ ತಾನೇ ಮಂಜಣ್ಣವ್ರು ಹೇಳಿದರು. ಹಾಗಾಗಿ ಇದನ್ನು ಇದೇನು ಮೂರನೇ ಸರಿ ಏನು ಮಾಡಿದ್ದಾರೆ, ಪ್ರತಿ ಸರಿ ಅವರೊಂದು ಕೆರೆ ತುಂಬಿದಾಗ ನಾವು ಬಾಗಿನ ಬಿಡೋ ಕಾರ್ಯಕ್ರಮ ಒಂದು ಮಾಡ್ತಾ ಇದ್ವಿ. ಬಟ್ ಈ ಸರಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ಸರಿ ತುಂಬ ಚೆನ್ನಾಗಿ ಕೆರೆ ತುಂಬಿದೆ, ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ನಮ್ಮ ಶಾಸಕರಿರ್ಬೋದು, ನಮ್ಮ ಸಂಸದರಿರ್ಬೋದು, ನಮ್ಮ ಮಂತ್ರಿಗಳಿರ್ಬೋದು, ಎಲ್ಲರೂ ಒಪಿನಿಯನ್ ತಗೊಂಡು ನಮ್ಮ ಗ್ರಾ ಗ್ರಾಮಾಂತರ ಮಟ್ಟದಲ್ಲಿ ಕೊಮರಹಳ್ಳಿಯವರ ಒಂದು ಟೀಮ್ ಮಾಡಿಕೊಂಡು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇದರಿಂದ ಒಂದು ಶಾಂತಿ ಒಂದು ನೆಲೆಸಲಿ ಅಂತ ಹೇಳಿ ಇದು ಕೆರೆ ಈಗ ಸುಮಾರು ವರ್ಷದಿಂದ ತುಂಬಿರಲಿಲ್ಲ, ಹೋದ ವರ್ಷ ತುಂಬಿತು, ಮತ್ತು ಈ ಸರಿ ತುಂಬಿತು. ಕೆರೆಗೆ ಈಗ ಇನ್ನು ಮುಂದೆ ಕಂಟಿನ್ಯೂಸ್ ತುಂಬಿಸ್ಲಿಕ್ಕೆ ಅಂತ ಹೇಳಿ ಒಂದು ಮೋಟ್ರ್ ವ್ಯವಸ್ಥೆ ಇದ್ದದ್ದು ಅದನ್ನು ಎರಡು ಮಾಡಿದ್ದಾರೆ, ಪ್ರತಿ ವರ್ಷ ತುಂಬಿಸೋಣ ಅಂತ ಚಾನಲಿಂದ. ಈಗ ಇನ್ನೊಂದು ವ್ಯವಸ್ಥೆ ಏನಂದರೆ, ಈ ಕಡೆ ಹೊಳೆಯಿಂದ, ಹೊಳೆ ಕಮ್ಮರಗಟ್ಟೆಯಿಂದ ತುಂಬಿಸ್ಲಿಕ್ಕೆ, ಸೊ ಇನ್ಮೇಲೆ ಪ್ರತಿ ವರ್ಷ ಈ ಕೆರೆ ತುಂಬಲಿಕ್ಕೆ ಒಂದು ವ್ಯವಸ್ಥೆ ಎಲ್ಲ.
ಹದಿನೈದು ವರ್ಷಗಳ ಬಳಿಕ ನಡೆದ ತೆಪ್ಪೋತ್ಸವವನ್ನ ಕಣ್ತುಂಬಿಕೊಳ್ಳಲು ಸುತ್ತಮುತ್ತ ಹಳ್ಳಿಯ ಜನರ ಜೊತೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಜನ ಭಕ್ತರು ಆಗಮಿಸಿದರಲ್ಲದೆ ತೆಪ್ಪೋತ್ಸವವನ್ನು ಕಣ್ತುಂಬಿಕೊಂಡರು. ಒಂದು ಕಡೆ ತೆಪ್ಪ ಸಾಗುತ್ತಿದ್ದರೆ ಮತ್ತೊಂದೆಡೆ ಕೆರೆಯ ಮಧ್ಯಭಾಗದಲ್ಲಿ ಪಟಾಕಿಗಳನ್ನು ಸಿಡಿಸುತ್ತಿದ್ದು ಬಾನಂಗಳದಲ್ಲಿ ಚಿತ್ತಾರ ಬಿಡಿಸಿದಂತೆ ಕಾಣುತ್ತಿತ್ತು. ಇನ್ನು ಮಹಿಳೆಯರು ಕೆರೆಯಲ್ಲಿ ದೀಪ ಹಚ್ಚಿ ತೇಲಿ ಬಿಡುತ್ತಿದ್ದು, ಈ ರೀತಿ ದೀಪ ಬಿಡುವುದರಿಂದ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಭಕ್ತರದ್ದು.
ತುಂಬ ಹದಿನೈದು ವರ್ಷ ಆಗಿದ್ಮೇಲೆ ಮಾಡ್ತಿದ್ದಾರೆ, ತುಂಬ ಖುಷಿಯಾಗಿ. ನಾವು ತುಂಬ ಚಿಕ್ಕವ್ರು ಇದ್ದಾಗ ಮಾಡಿದ್ವಿ ತೆಪ್ಪೋತ್ಸವ. ಅವಾಗೆಲ್ಲ ತೆಪ್ಪ ಕರ್ಕೊಂಡು ಹೋಗಿದ್ರು, ಇವಾಗ ಹೋಗಕ್ಕೆ ಬಿಡಲ್ಲ. ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ ಹದಿನೈದು ವರ್ಷ ಆಗಿದ್ದ ಮೇಲೆಲ್ಲ ಮಾಡ್ತಿರೋದು. ಮತ್ತು ತುಂಬ ತುಂಬ ಫೇಮಸ್ ಆಗಿರೋ ಜಾಗ ಇದು. ಎಷ್ಟೇ ಆಗಲಿ ರಂಗ ರಂಗನಾಥ ಸ್ವಾಮಿ ಫುಲ್ ಹಳೆ ಕತೆ, ನಮ್ಮೂರಲ್ಲಿರೋ ಹಳೆ ಫುಲ್ಲು ಇತಿಹಾಸ ತುಂಬ ಇದೆ ರಂಗನಾಥ ಸ್ವಾಮಿಗೆ. ಹೆಳವನಕಟ್ಟೆ ಗಿರಿಯಮ್ಮನ ಬಗ್ಗೆನೂ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಇತಿಹಾಸ ಇದೆ. ಮತ್ತು.
ತುಂಬ ಖುಷಿ ಆಗ್ತೈತೆ. ಹಬ್ಬದ ವಾತಾವರಣ ತುಂಬ ಚೆನ್ನಾಗಿದೆ. ಎಲ್ಲ ನೆಂಟರೆಲ್ಲ ಬಂದಿದ್ದಾರೆ, ಸುತ್ತಮುತ್ತ ತುಂಬ ಹಳ್ಳಿಯಿಂದ ಎಲ್ಲ ಬಂದಿದ್ದಾರೆ.
ನಾವು ನೋಡಿದ್ದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ವಿ. ಅದ್ರ ಇದು ಎಲ್ಲ ಸೆಲೆಬ್ರೇಷನ್ಸ್ ನೋಡಿ ಖುಷಿ ಆಗ್ತಿದೆ. ಒಂದು ವಾರದಿಂದ ಪ್ರಿಪ್ರೇಷನ್ ನಡೀತಿದೆ. ಅದೆಲ್ಲ ನೋಡಿ ಒಂಥರ ಹಬ್ಬ ಅನ್ನೋಕ್ಕಿಂತ ಜಾಸ್ತಿ ದೊಡ್ಡ ಹಬ್ಬ, ದೀಪಾವಳಿಗಿಂತ ದೊಡ್ಡದು ಅನ್ನಿಸ್ತಿದೆ. ಫಸ್ಟ್ ಟೈಮ್ ಬಿಡ್ತಿರೋದು ಈ ಥರ ದೀಪ ಎಲ್ಲ, ಫಸ್ಟ್ ಟೈಮ್ ಅಟೆಂಡ್ ಆಗ್ತಿರೋ ದೀಪ ತೆಪ್ಪೋತ್ಸವನ ಫುಲ್ ಖುಷಿ ಆಗ್ತಿದೆ. ಈ ದೀಪ ಬಿಡೋದೇ ಒಂಥರ ಸೆಲೆಬ್ರೇಷನ್ ಅನ್ಸಕತೈತಿ. ಅದಕ್ಕೆ ನೋಡೋದು ಅದೆಲ್ಲ ತುಂಬ ಖುಷಿ ಆಗ್ತಿದೆ ಅಟೆಂಡ್ ಆಗೋಕ್ಕೆ.
ಹತ್ತು ವರ್ಷ ಆಗಿದೆ ಈಗ. ಹತ್ತು ವರ್ಷದಿಂದ ಮತ್ತೆ ಇವಾಗ ಹಾಕ್ತಾ ಇರೋದು. ನೀರು ತುಂಬಿ ಮತ್ತೆ ಅದು ಅರ್ಧಾಗ ಇದೊಂದು ಉತ್ಸವ ಮಾಡೋದು. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿರೋದು. ಆಮೇಲೆ ಇಲ್ಲಿ ಹತ್ತು ಹನ್ನೆರಡು ಊರಿದ್ದೆಲ್ಲ ದೇವಸ್ಥಾನದೆಲ್ಲ ದೇವಸ್ ಕರೆಸ್ಬಿಟ್ಟು ಉತ್ಸವ ಅಂತ ಒಂದು ದಿವಸದಲ್ಲಿ ಮಾಡಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಹತ್ತು ಸುತ್ತಮುತ್ತಲ ಎಷ್ಟು ಹಳ್ಳಿ ಇದೆಯೋ ಅಲ್ಲಿಗೆಲ್ಲ ಅನೌನ್ಸ್ ಮಾಡಿಬಿಟ್ಟು ಅನ್ನದಾನ ಮತ್ತು ಪೂಜೆ, ವಿಶೇಷ ಪೂಜೆ. ನೀರು ತುಂಬಿದೆ ಸಮೃದ್ಧಿಯಾಗಿ, ನೀರು ಕೆರೆ ತುಂಬಲ್ಲ ಅಷ್ಟು ವಿಶೇಷವಾಗಿ. ಒಂದು ಹತ್ತು ವರ್ಷ ಆದಮೇಲೆ ತುಂಬಿರೋದು. ನಾವು ಚಿಕ್ಕವರಿದ್ವಿ ಅವಾಗ. ಒಂದು ಹತ್ತು ವರ್ಷದ ಮೇಲೆ ಮತ್ತೆ ತುಂಬಿರೋದು. ಅದಕ್ಕೋಸ್ಕರ ಉತ್ಸವ ಮಾಡ್ತಾ ಇದ್ದಾರೆ. ಇಲ್ಲಿ ರಂಗನಾಥ ರಂಗನಾಥ ಸ್ವಾಮಿ ಒಂದು ಸಿಕ್ಸ್ಟಿ ಇಯರ್ಸ್ ವಿಶೇಷ ಇದೆ ಇಲ್ಲಿ. ಹತ್ತು ಹತ್ತು ವರ್ಷದಿಂದ ಆಗಿರೋದು ಈ ಪೂಜೆ. ಮತ್ತೆ ಉತ್ಸವ ಎಲ್ಲ ಆಗ್ತಾ ಇದೆ. ಹತ್ತು ವರ್ಷದ ಹಿಂದ್ಗಡೆ ಆಗ್ತಾ ಇದೆ. ಹತ್ತು ವರ್ಷ ಆಗಿದೆ, ಮತ್ತೆ ಇವಾಗ ಆಗ್ತಾ ಇದೆ. ಮತ್ತೆ ಇಲ್ಲಿ ಊರಲ್ಲೆಲ್ಲ ಸಂಭ್ರಮ ಸಡಗರ. ಇಲ್ಲಿ ಇರೋ ಎಲ್ಲ ದೇವ್ರಿಗೂ ಪೂಜೆ ಒಂದೇ ಥರನೇ ಆಗ್ತಾ ಇದೆ.
ಒಟ್ಟಿನಲ್ಲಿ ಕೊಮರನಹಳ್ಳಿ ಕೆರೆಯಲ್ಲಿ ಹದಿನೈದು ವರ್ಷಗಳ ಬಳಿಕ ತೆಪ್ಪೋತ್ಸವ ನಡೆದಿದ್ದು, ಭಕ್ತರು ತೆಪ್ಪೋತ್ಸವದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರಲ್ಲದೆ ಭಕ್ತಿಯ ಪರಾಕಾಷ್ಠೆ ಮೆರೆದರು.